ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ.
ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ.
ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ. ಬಾಡದ ಹೂವನ ಹೂವಿನ ಹಾಗೆ, ಎಂದಿಗೂ ಹಾರದ ಜ್ಯೋತಿಯ ಹಾಗೆ,
ಗೋಪುರವೇರಿದ ಕಲಶದ ಹಾಗೆ, ಆ ಧ್ರುವ ತಾರೆಯು ನಾಚುವ ಹಾಗೆ,
ಜೊತೆಯಲ್ಲಿ ಎಂದೆಂದು ನೀನಿರಬೇಕು,
ಬೇರೆ ಏನು ಬೇಡವು ಸಾಕು.
ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ. ಸಂಜೆಯ ಗಾಳಿಯ ತಂಪಿನ ಹಾಗೆ, ಮಲ್ಲಿಗೆ ಹೂವಿನ ಕಂಪಿನ ಹಾಗೆ,
ಜೀವವ ತುಂಬುವ ಉಸಿರಿನ ಹಾಗೆ, ನಮ್ಮನ್ನು ಸೇರು ಎಂದಿಗೂ ಹೀಗೆ.
ನಗುತ್ತಲಿ ಒಂದಾಗಿ ನೀನಿರಬೇಕು,
ನಿನ್ನ ನೆರಳಲ್ಲಿ
ನಾವಿರಬೇಕು. ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ. ಸಾವಿರ ನದಿಗಳು ಸೇರಿದರೇನು, ಸಾಗರಕ್ಕೆ ಸಮನಾಗುವುದೇನು?
ಶತಕೋಟಿ ದೇವರು ಹರಸಿದರೇನು, ಅಮ್ಮನ ಹರಕೆಗೆ ಸರಿಸಾಟಿಯೇನು?
ತಾಯಿಗೆ ಆನಂದ ಅಂದರೆ ಸಾಕು, ಪೂಜೆ
ಬೇರೆ ಪೂಜೆ ಏತಕ್ಕೆ ಬೇಕು?
ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ. ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ.
Thank you, thank you friends.
ಧನ್ಯವಾದಗಳು. ನಿಮ್ಮ ಜೊತೆನಲ್ಲಿ ಅಮ್ಮ ಸಾಂಗ್ ಹಾಡೋದಕ್ಕೆ ನಂಗೆ ತುಂಬಾ ಸಂತೋಷ ಆಗ್ತದೆ.
ತುಂಬ ಖುಷಿ ಆಯ್ತು.
ನಮ್ಮ ತಾಯಿಯವರಿಗೆ.
Thank you.